ಈಗ ಫ್ಲೈಟ್ ಒಳಗೆ ಹೋಗ್ತಿದ್ದೇವೆ. ಇಲ್ಲಿ ಎಷ್ಟು ಏಜಿನವರು ಕೂಡ ಕೆಲಸ ಮಾಡ್ತಾರೆ ನೋಡಿ. ಮಲೇಷಿಯನ್ ಫುಡ್ಡು, ಚೈನಾದವರದ್ದು, ಮಲೇಷ್ಯಾದಲ್ಲಿ ಚೈನಾದವರ ಫುಡ್ಡು ನೋಡಿ. ಹಾಯ್ ಎಲ್ರಿಗೂ. ನೋಡಿ, ನಾನು ರೆಡಿಯಾಗಿದ್ದೇನೆ. ಎಲ್ಲಿಗೆ ಹೋಗ್ತಿದ್ದೇವೆ, ಎಲ್ಲಿದ್ದೇವೆ ಅಂತ ನಿಮಗೆ ಗೊತ್ತಲ್ವಾ? ನಾವು ಮಲೇಷ್ಯಾದಲ್ಲಿದ್ದೇವೆ ಅಂತ ವೀಡಿಯೋ ನೋಡಿದ್ದೀರಲ್ವಾ? ಈಗ ಮಲೇಷ್ಯಾದಲ್ಲಿ ಎಲ್ಲ ತಿರುಗಿ ಆಯಿತು. ಮಲೇಷ್ಯಾದಲ್ಲಿ ಇದ್ದೀವಿ. ಇನ್ನೊಂದು ಸಿಟಿ, ಮಲೇಷ್ಯಾದಲ್ಲಿ ಇನ್ನೊಂದು ಸಿಟಿ ಇದೆ ಪೆನಾಂಗ್ ಅಂತ, ಅಲ್ಲಿಗೆ ಹೋಗ್ತಿದ್ದೀವಿ. ಅಲ್ಲಿಗೆ ಫ್ಲೈಟಲ್ಲಿ ಹೋಗಬೇಕು. ಈಗ ಫ್ಲೈಟಲ್ಲಿ ಹೋಗಲಿಕ್ಕೆ ರೆಡಿ ಆಗ್ತಿದ್ದೇವೆ ನೋಡಿ. ಹೋಗ್ತಾ ಇದ್ದೇವೆ ಟ್ಯಾಕ್ಸಿಯಲ್ಲಿ. 1 ಅವರ್ ಜರ್ನಿ ಇದೆ ಫ್ಲೈಟಲ್ಲಿ. ಇಲ್ಲಾಂದರೆ ಒಂದೇ ಜಾಗದಲ್ಲಿ ಜಾಸ್ತಿ ಏನು ತಿರುಗಲಿಕ್ಕೆ ಪ್ಲೇಸಸ್ ಇಲ್ಲ. ಅದಕ್ಕಾಗಿ ನಾವು ಬೇರೆ ಬೇರೆ ಸಿಟಿಗೆ ಹೋಗೋದು. ಲಾಸ್ಟ್ ಟೈಮ್ ನಾವು ಜೂನಲ್ಲಿ ಕೆನಡಾಗೆ ಹೋಗಿದ್ದೇವಲ್ಲ, ಆವಾಗ ಒಂದೇ ಪ್ಲೇಸಲ್ಲಿ ಇದ್ದದ್ದು, ಜಾಸ್ತಿ ಎಲ್ಲಿ ಹೋಗಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಈ ಸಲ ಬಂದಿದ್ದೇವಲ್ಲ, ಅಂತೂ ಬಂದು ಎಲ್ಲ ತಿರುಗಿ ಹೋಗುವಂತ ಈ ಪ್ಲ್ಯಾನೆಲ್ಲ ಮಾಡಿದ್ದು. ಇದು ಮೂರನೇ ಫ್ಲೈಟ್. Dubai to Singapore ಆಯಿತು, ಸಿಂಗಾಪುರ್ ಟು ಮಲೇಷ್ಯಾ. ಈಗ ಮಲೇಷ್ಯಾದಿಂದಲೇ ಬೇರೆ ಸಿಟಿಗೆ ಹೋಗ್ತಿದ್ದೇವೆ, ಪೆನಾಂಗ್ ಅಂತ. ನೋಡುವ ಅಲ್ಲಿ ಏನೆಲ್ಲ ನೋಡಲಿಕ್ಕೆ ಉಂಟು ಅಂತ. ಏರ್ಪೋರ್ಟ್ಗೆ ಹೋಗಬೇಕಂದ್ರೆ 1-2 ಗಂಟೆ ಆದರೂ ಮುಂಚೆ ಹೋಗಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಮುಂಚೆನೇ ಹೋಗಿದ್ದೆವು ನಾವು, 1-2 ಗಂಟೆ. ನಿಮಗೆ ಸ್ವಲ್ಪ ಬಿಲ್ಡಿಂಗ್ ತೋರಿಸ್ತಿದ್ದೇನೆ ನೋಡಿ. ಇದು ಬಿಲ್ಡಿಂಗಿಗೆ ಹತ್ತಿರ ಹೋಗಿ ಬಂದಿದ್ದೆವು ನಾವು. ಈಗ ಕಾಣ್ತಾ ಉಂಟಲ್ಲ, ಅಲ್ಲಿ ಹೋಗಿ ಬಂದಿದ್ದೇವೆ ನೋಡಿ. ವ್ಯೂ ನೋಡಿ, ಸ್ಕೈ ವ್ಯೂ ನೋಡಿ, ಸೂಪರ್ ಇದೆ ಅಲ್ವಾ? ಚಂದ ಕಾಣ್ತಾ ಉಂಟು. ಈಗ ಏರ್ಪೋರ್ಟ್ ಹತ್ತಿರ ಬಂತು. ಇಲ್ಲಿ ಟ್ಯಾಕ್ಸಿಗೆಲ್ಲ ಕಡಿಮೆ ಆಗ್ತದೆ. ದುಬೈ ಹಾಗೆ ಚಾರ್ಜ್ ಇಲ್ಲ, ಸ್ವಲ್ಪ ಕಡಿಮೆ ಎಲ್ಲ. ಮತ್ತು ರೂಮಿಗೆಲ್ಲ ಕಡಿಮೆ ರೇಟು, ಅಷ್ಟನ್ನು ಜಾಸ್ತಿ ಏನಿಲ್ಲ. ಈಗ ಹೋಗ್ತಿದ್ದೇವೆ ಟ್ಯಾಕ್ಸಿಯಲ್ಲಿ ಇಳಿದು. ಇಲ್ಲಿ ಬೋರ್ಡಿಂಗ್ ಪಾಸ್ ಉಂಟಲ್ಲ, ಮಿಷಿನಲ್ಲೇ ತೆಗಿಬೋದು ನಮಗೆ, ನಾವೇ ತೆಗಿಬೋದು ಬೋರ್ಡಿಂಗ್ ಪಾಸ್ ಎಲ್ಲ. ಮತ್ತು ನೋಡಿ, ಚೆಕ್ ಇನ್ ಆಯಿತು, ಲಗೇಜ್ ಹೋಗ್ತಾ ಇದೆ ನೋಡಿ. ಈಗ ಲಗೇಜೆಲ್ಲ ಹಾಕಿ ಆಯಿತು. ಮತ್ತು ನೆಕ್ಸ್ಟ್ ಲಗೇಜ್ ಹಾಕಿದ ಮೇಲೆ ಎಂತ ತಿನ್ನೋದು ಕೆಲಸ. ನಮಗೆ ಎಲ್ಲಿ ಹೋದರೂ ಫ್ರೀ ಇರ್ತದೆ ಬುಫೆ. ಅದೊಂದು ಕ್ರೆಡಿಟ್ ಕಾರ್ಡ್ ಉಂಟು ನಮ್ಮ ಹತ್ರ, ಅದು ಇರಬೇಕು. ಅದಕ್ಕಾಗಿ ಅದು international credit card. ಹಾಗಾಗಿ ಎಲ್ಲಿ ಹೋದರೂ ನಮಗೆ ಬುಫೆ ಫ್ರೀ ಇರ್ತದೆ ಊಟ. ಹೋಗುವಾಗ, ಎಲ್ಲಿಗಾದರೂ ಹೋಗುವಾಗ ಫ್ರೀ ಇರ್ತದೆ ನೋಡಿ. ತುಂಬ ಐಟಮ್ಸಲ್ಲಿ ಇತ್ತು. ಫಿಶ್, ಇದು ಫಿಶ್ ಇತ್ತು ಅದೊಂದು, ಮತ್ತೊಂದು ಕೂಡ ಒಳ್ಳೆದಿತ್ತು. ಸ್ವಲ್ಪ ನೂಡಲ್ಸ್ ಹಾಕ್ಕೊಂಡೆ. ತುಂಬ ಐಟಮೆಲ್ಲ ಇತ್ತು ಇಲ್ಲಿ. ಮತ್ತು ಚೆರಿ ಟೊಮೆಟೊ ನೋಡಿ, ಚೆರಿ ಟೊಮೆಟೊ ಇದು. ಸಲಾಡ್ ಕೂಡ ಇರ್ತದೆ ಅದರೊಟ್ಟಿಗೆಲ್ಲ. ಏನು ಎಷ್ಟು ಬೇಕಾದರೂ ತಿನ್ಬೋದು, ಎಷ್ಟು ಟೈಮ್ ಬೇಕಾದರೂ ಇರ್ಬೋದು ಅಲ್ಲಿ. ಜ್ಯೂಸ್ ಇತ್ತು ಮತ್ತು ಇಡೀ ಫ್ರೂಟ್ಸ್ ಎಲ್ಲ ಇರ್ತದೆ ನೋಡಿ. ಇದು ಸಲಾಡ್ ಪ್ಯಾಕೆಟು. ತುಂಬ ದಿನ ಆಯ್ತಲ್ಲ ಸ್ಯಾಲಡ್ ಎಲ್ಲ ತಿನ್ನದೆ. ಮತ್ತು ಫ್ರೂಟ್ಸ್, ಕಟ್ ಫ್ರೂಟ್ಸ್ ಇದೆ. ಎಷ್ಟು ಸಲ ಬೇಕಾದರೂ ತಿನ್ಬೋದು, ಏನಾದರೂ ತಿನ್ಬೋದು. ಮಸ್ತ್ ತುಂಬ ಸ್ವೀಟ್ಸ್ ಎಲ್ಲ ಇರ್ತದೆ. ಎಷ್ಟು ಜ್ಯೂಸು, ಕಾಫಿ, ಟೀ ಎಲ್ಲ ಇರ್ತದೆ. ಹೊಟ್ಟೆ ತುಂಬ ತಿನ್ಬೋದು. ತುಂಬ ಹೊಟ್ಟೆ ಫುಲ್ಲಾಗಿದೆ ಈಗ. ಹೊಟ್ಟೆ ಫುಲ್ ತಿಂದು ಹೋಗ್ತಿದ್ದೇವೆ ಈಗ. ಗೇಟಿಗೆ ಹೋಗ್ತಿದ್ದೇವೆ. ಫ್ರೀ ಇರುವಾಗ ಯಾಕೆ ಬಿಡಬೇಕಲ್ವ? <laughs> ಫ್ಲೈಟಿದ್ದು ಮತ್ತೆ ಗೊತ್ತಿಲ್ಲ ಏನು ಕೊಡ್ತಾರಂತ. ಹಾಗೆ ಫ್ರೀ ಫ್ರೀ ಇರುವಾಗ ಎಲ್ಲನೂ ಹೊಟ್ಟೆ ತುಂಬ ತಿಂದು ಹೊರಡುವುದು ನಾವು. ಮತ್ತು ಅಲ್ಲೇ ಸ್ನಾನ ಕೂಡ ಮಾಡ್ಬೋದು, ರೆಸ್ಟ್ ಮಾಡ್ಬೋದು. ತುಂಬ ಗಂಟೆ ಕೆಲವರಿಗೆ ವೆಯ್ಟ್ ಮಾಡಲಿಕ್ಕೆ ಇರ್ತದಲ್ಲ, ಅವರಿಗೆಲ್ಲ ಸ್ನಾನ ಕೂಡ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಲಿಕ್ಕೆ ಉಂಟಲ್ಲಿ.
Tuan-tuan dan puan-puan, untuk memudahkan proses perlepasan, sila
ಈಗ ನಮ್ಮ ಗೇಟಿಗೆ ಬಂದಿದ್ದೇವೆ, ಇನ್ನು ಫ್ಲೈಟ್ ಒಳಗೆ ಹೋಗಬೇಕು. 7E. Flight ಒಳಗೆ ಹೋಗ್ತಿದ್ದೇವೆ.
您的合作。
And fasten your seatbelt securely. Should an oxygen mask like this drop from the compartment above your seat, immediately pull the mask firmly towards you.
Flight land ಆಯಿತು. ಫ್ಲೈಟಲ್ಲಿ ಒಂದು ಜ್ಯೂಸ್ ಕೊಟ್ಟರು ಅಷ್ಟೇ, 1 ಅವರ್ ಮಾತ್ರ ಅಲ್ವಾ, ಜ್ಯೂಸ್ ಒಂದು ಕೊಟ್ಟರು.
Penang, Penang, Penang airport. ಈಗ ಲಗೇಜಿಗೆ ವೆಯ್ಟ್ ಮಾಡ್ತಿದ್ದೇವೆ. ನೋಡಿ, ಲಗೇಜ್ ಎಲ್ಲ ಸಿಕ್ಕಿ ಹೊರಗೆ ಬಂದಿದ್ದೇವೆ. ನೋಡಿ, ಇಲ್ಲಿ ನೋಡಿ, ಬೈಕ್ಸ್ ಎಲ್ಲ ಎಷ್ಟಿದೆ ನೋಡಿ. ಇಲ್ಲಿ ಊರಿನ ಹಾಗೆ ಬೈಕ್ ಎಲ್ಲ ತುಂಬ ಇದೆ. ಮಳೆ ಮಳೆ ಕೂಡ ಬರ್ತದೆ ಇಲ್ಲಿ. ಬಿಸಿಲು ಕೂಡ ಊರಿನ ಹಾಗೆ, ವೆದರೆಲ್ಲ ಊರಿನ ಹಾಗೆ ಉಂಟು. ಈಗ ಹೋಗ್ತಿದ್ದೇವೆ ಟ್ಯಾಕ್ಸಿಯಲ್ಲಿ. ರೂಮ್ ಬುಕ್ ಮಾಡಿದ್ದೇವೆ ಎಲ್ಲ, ರೂಮಿಗೆ ಹೋಗ್ತಿದ್ದೇವೆ. ಬಿಸಿಲು ಇದ್ದರೂ ಕೆಲವು ಸಲ ಮಳೆ ಎಲ್ಲ ಬರ್ತದೆ ಇಲ್ಲಿ.
Continue straight.
ಈಗ ನಾವು ನಮ್ಮ ರೂಮಿಗೆ ಬಂದಿದ್ದೇವೆ, ಲಾಡ್ಜಿಗೆ. ಸ್ಪೈಸಸ್ ಅಂತ ಇಲ್ಲಿ ಹೆಸರೆಲ್ಲ, ರೂಮಿದ್ದು ಸ್ಪೈಸಸ್ ಹೆಸರೆಲ್ಲ ಇಟ್ಟಿದ್ದಾರೆ. ಕ್ಯುಮಿನ್, ಕೊರಿಯಾಂಡರ್ ಮತ್ತು ಕಾರ್ಡಮಮ್ಮ, ಸಿನೆಮನ್ ಅಂಥದ್ದೆಲ್ಲ ಹೆಸರು ರೂಮಿಗೆಲ್ಲ ಇಲ್ಲಿ.
Mind your head, okay, over here.
ಅಲ್ಲ, ಬಂಡೀಪುರ ಹೊತ್ತಿನ ಹಾಕ್ಕೊಂಡದೆ, ಬಂಡೀಪುರ ಹೊತ್ತಿಲಕ್ಕ ಮರನ ಮಿತ್ ಉಂಟು. ಗೋಡೆ ಟಚ್ ಆದ. ಇಂಚನಾ? ಇಲ್ಲಿ ಮೂರು ಬೆಡ್ ಕೊಟ್ಟಿದ್ದಾರೆ ನೋಡಿ. ಇದು ಕೆಳಗೆ ಸ್ಟೆಪ್ಪಲ್ಲಿ ಕೆಳಗೆ ಬರಬೇಕು. ಇದೊಂದು ಬೆಡ್ ಮತ್ತು ಇದು ಬಾತ್ರೂಮ್ ನೋಡಿ. ಮತ್ತು ಹೊರಗಡೆ ಎರಡು ಬೆಡ್ ಉಂಟು, ಒಂದು ಸಿಂಗಲ್ ಮತ್ತು ಒಂದು ಡಬ್ಬಲ್.
ಈಗ ನಾವು ಊಟಕ್ಕೆ ಬಂದಿದ್ದೀವಿ. ನೋಡಿ, ಇಲ್ಲಿ ಎಷ್ಟು ಏಜಿನವರು ಕೂಡ ಕೆಲಸ ಮಾಡ್ತಾರೆ ನೋಡಿ. ಇದು ಚೈನಾದವರ ರೆಸ್ಟೋರೆಂಟ್ ಇದು. ಮಲೇಷಿಯನ್ ಫುಡ್ಡು, ಚೈನಾದವರದ್ದು. ಮಲೇಷ್ಯಾದಲ್ಲಿ ಚೈನಾದವರ ಫುಡ್ಡು ನೋಡಿ, ಒಳ್ಳೆಯದಿತ್ತು. ಚೈನಾದವರ ಫುಡ್ಡು ಒಳ್ಳೆಯದಿಲ್ಲ ಅಂತ ಎಣಿಸಬೇಡಿ, ಒಳ್ಳೆಯದಿತ್ತು ಎಲ್ಲ ಫುಡ್ಡೆಲ್ಲ. ಟೇಸ್ಟ್ ಮಾಡಬೇಕಲ್ಲ, ಎಲ್ಲ ಫುಡ್ಡು ಕೂಡ ಟೇಸ್ಟ್ ಮಾಡಬೇಕು. ಮತ್ತು ಅದೊಂದು ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಅದರಲ್ಲಿ ನೂಡಲ್ಸ್ ಎಲ್ಲ ಇತ್ತು, ಅದು ಅಷ್ಟು ಇಷ್ಟ ಆಗಲಿಲ್ಲ. ಮತ್ತೆರಡು ಐಟಮ್ಸ್ ಒಳ್ಳೆಯದಿತ್ತು. ನಾನು ಸ್ವಲ್ಪ ಟೇಸ್ಟ್ ಮಾಡಿದೆ ಅಷ್ಟೇ, ನನಗೆ ಅಷ್ಟು ಅದು ಸರಿ ಆಗಲಿಲ್ಲ. ತಿನ್ಬೋದಿತ್ತು, ಆದರೆ ತಿನ್ನಲಿಲ್ಲ ನಾನು. ಓಕೆ, ಬಾಯ್ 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 ಎಲ್ರಿಗೂ.